Hi friends, welcome back to my channel. Friends, ಇವತ್ತು ಗೌರಿ ಹಬ್ಬ. ಗೌರಿ ಹಬ್ಬದ ಶುಭಾಶಯಗಳು. ನಾಳೆ ಗಣೇಶ ಹಬ್ಬ, ಇವತ್ತು ಗೌರಿ ಹಬ್ಬ. ನಮ್ಮ ಮನೆಯಲ್ಲಿ ಇವತ್ತು ಪೂಜೆ ಎಲ್ಲ ಆಯಿತು. ಸಿಂಪಲಾಗಿ ಪೂಜೆ ಮುಗಿಸ್ಬಿಟ್ಟು ಈಗ ನಾವು ಬಂಡಿ ಮಂಗಳಮ್ಮ ದೇವಸ್ಥಾನ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ನನ್ನ ಜೊತೆಯಲ್ಲಿ ನಮ್ಮ ಗೌತಮ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಅವನಿಗೆ ರಜೆ ಇದೆ. ಲಾಸ್ಟ್ ಟೈಮ್ ಹೋದಾಗ ನಮ್ಮ ಪೂಜಾನ ಕರ್ಕೊಂಡು ಹೋಗಿದ್ದೆ. ಇವತ್ತು ನಮ್ಮ ಗೌತಮ್ಗೆ ಲೀವ್ ಇದೆ, ಅದಕ್ಕೆ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಚಿಕ್ಕಪೇಟೆಗೆ ಹೋಗೋದಿದೆ, ಒಂದು ಸ್ವಲ್ಪ ಶಾಪಿಂಗ್ ಇದೆ, ಅದಕ್ಕೆ ಅಲ್ಲಿ ಹೋಗೋಣ ಅಂದ್ಕೊಂಡಿದ್ದೀನಿ. ನಮ್ಮ ಗೌತಮ್ ಬರ್ತಾ ಇದ್ದಾನೆ. ಎಲ್ಲೋ ಹೋದೆ? ಹಾಂ ಹೇಳು. ಓಕೆ, ಟೈಮ್ ಆಯಿತು, ಬೇಗ ಬಾ. ಓಕೆ ಫ್ರೆಂಡ್ಸ್, ನಾವೀಗ ಮೆಟ್ರೋನಲ್ಲಿ ಹೋಗ್ಬಿಟ್ಟು ಫಸ್ಟು ಬಂಡಿ ಮಂಕಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಆಮೇಲೆ ಚಿಕ್ಕಪೇಟೆಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಒಂದಷ್ಟು ಸ್ಯಾರೀಸ್ ಬೇಕಾಗಿದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ಶಾರ್ಟ್ಸ್ ಮಾಡ್ಕೊಂಡು
ಫ್ರೆಂಡ್ಸ್ ನೋಡಿ, ಇದೇ ಬಂಡಿ ಮಹಾಂಕಾಳಿ ಅಮ್ಮ ದೇವಸ್ಥಾನ.
ದೇವಸ್ಥಾನ ಅಂತ
ಎಲ್ಲಿ?
ಫ್ರೆಂಡ್ಸ್, ಈಗ ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ನಮಗೆ ಒಂದು ಹತ್ತು ನಿಮಿಷದಲ್ಲಿ ದರ್ಶನ ಆಯ್ತು ಇವತ್ತು. ಅಷ್ಟೊಂದು ರಶ್ ಇರಲಿಲ್ಲ ನಾವು ಹೋದಾಗ. ಆಮೇಲೆ ನಾವು ಹೋಗಿ ಬಂದಮೇಲೆ ಫುಲ್ ರಶ್ ಅಂದರೆ ರಶ್ಶು. ಚೆನ್ನಾಗಾಯ್ತು ಇವತ್ತು ದರ್ಶನ, ಪ್ರಸಾದ ಎಲ್ಲ ತಿನ್ಕೊಂಡು ಈಗ ಆಚೆ ಬಂದ್ವಿ. ಮೆಟ್ರೋ ಸ್ಟೇಷನ್ ಹತ್ರ ನಮ್ಮ ಪೂಜೆ ನಮಗೋಸ್ಕರ ಕಾಯ್ಕೊಂಡಿದ್ಲು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ.
ಕಾಲ್ ನೋವ್ತಾಯಿತ್ತು ಅಂದ್ಬಿಟ್ಟು ಕೂತ್ಕೊಂಡಿದ್ವಿ ನಿಮ್ಗೆ ಕಾಯ್ತಾ
ಹೌದು, ಹ್ಞೂ, ನೋಡಿದ್ರ ಹಂಗೆ ನಮ್ಮ ಗೌತಮ್ ಕಾಣಿಸ್ತಾನೆ ಇಲ್ಲ ಕಣ್ಣಿಗೆ. ಎಲ್ಲಿ ಎಷ್ಟು ದೂರ ಹೋಗ್ತಾವನೆ ನೋಡಿ. ಮೈ ಗಾಡ್, ಮಾರ್ಕೆಟ್ ಕರ್ಕೊಂಡೋಗಿರೋದಕ್ಕೆ ಸಪ್ಪೆ ಮಕ್ಕ ಆಗೋಗ್ಬಿಟ್ಟೈತೆ ಅಲ್ಲ ಗೊತ್ತು? ಹಾಂ, ಹೆಂಗಿತ್ತು ಗೊತ್ತು? ಅವ್ನಿಗೆ ಫುಲ್ ಬೋರ್ ಆಗ್ಬಿಟ್ಟೈತೆ.
ಅಲ್ಲ ಗೈಸ್, ನಾವು ಬಂದಾಗ ಮಾರ್ಕೆಟಿಂದ ಅವ್ನು ಹೆಂಗ ಆಡೋನ್ ಗೊತ್ತಾ? ಓ, ಅಲ್ಲಿಂದ ಇಲ್ಲಿವರೆಗೂ ಬರೋಷ್ಟು ಅದನ್ನ ಎತ್ಕೊ ಬರಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ.
ಹ್ಞೂ, ಇವಾಗ ಗೊತ್ತಾಗಿರುತ್ತೆ ಅಣ್ಣನ್ಗೆ.
ಇವಾಗ ಗೊತ್ತಾಯ್ತಾ ಏನು ಅಂತ?
ಗೊತ್ತಾಯ್ತಪ್ಪ?
ಹ್ಞೂ
ಒಂದು ಸರಿಗೆ ಹಿಂಗೆ ಅಮ್ಮ ಡೈಲಿ ಅವನ ಮೇಲೆ ಅವನೇ ಕರ್ಕೊಂಡು ಹೋಗವ.
ಅದೇ ಅಲ್ವಾ ಫ್ರೆಂಡ್ಸ್, ಇವತ್ತು ಬರೀ Mysuru silk saris last time ತಗೊಂಡು ಬಂದಿದ್ದೆ. ಈಗ ಮತ್ತೆ ಅದೇ ಮೈಸೂರು ಸಿಲ್ಕ್ ಸ್ಯಾರೀಸ್ ಬೇಕು ಅಂತ ಹೇಳಿದ್ದಕ್ಕೆ ತೊಗೊಂಡು ಬಂದಿದ್ದೀನಿ ನೋಡಿ. ಸೇಮ್ ಕಲರ್, ಒಂದೇ pattern, mehndi green bottle green combination ಒಂದೇ ಥರ ಬೇಕು ಅಂದಿದ್ದಕ್ಕೆ ಈಗ ಹೋಗ್ಬಿಟ್ಟು ಹಬ್ಬದ ದಿನ ತೊಗೊಂಡು ಬಂದ್ವಿ. ಯಾಕಂದರೆ ಪಾಪ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರು ಸೇಮ್ ಇದೇ ಥರ ಬೇಕು ಅಂತ. ಅದಕ್ಕೆ ಹೋಗ್ಬಿಟ್ಟು ನೋಡಿ, ಇದರಲ್ಲಿ ಈ ಪ್ಯಾಟ್ರನ್ ಚೆನ್ನಾಗಿದೆ. ಇದು ಮೈಸೂರು ಸಿಲ್ಕಲ್ಲಿ, ಇದು ಗ್ರೇ ಕಲರು, ಪಿಂಕು. ನಾನು ಡಿಜಿಟಲ್ ಪ್ರಿಂಟ್ ಜಾಸ್ತಿ ಸೇಲ್ ಮಾಡಿದೆ, ಅದೊಂದು ಸ್ಯಾರಿನೂ ತೋರಿಸೋದಕ್ಕೆ ಆಗಿಲ್ಲ. ಈಗ ಇದು ನೋಡಿ, ಇದು ಬಾಟಲ್ ಗ್ರೀನು, ಇದು ಬ್ಲೂ. ಬರೀ ಮೈಸೂರು ಸಿಲ್ಕ್ ಸ್ಯಾರೀಸೇ ತೊಗೊಂಡು ಬಂದಿದ್ದೆ ಇವತ್ತು. ಹಾಗೆ ಬರ್ತಾ ಜೋಳ ತಗೊಂಡ್ವಿ. ಹಾಗೆ ನನಗೊಂದು ತಗೊಂಡೆ, ಇದು ಮಾರ್ಕೆಟ್ಗೆಲ್ಲ ಹೋಗೋದಕ್ಕೆ ಬ್ಯಾಗ್ ಅದು ಕಿತ್ತೋಗ್ಬಿಟ್ಟಿದೆ ನೋಡಿ. ಈ ಬ್ಯಾಗ್ ತಗೊಂಡಿದ್ದೆ, ಎಲ್ಲ ಹೋಗ್ಬಿಟ್ಟಿದೆ ಸ್ವಲ್ಪ ನೋಡಿ. ಬ್ಯಾಗೆಲ್ಲ ಚೆನ್ನಾಗೇ ಇರುತ್ತೆ, ಇದು ಮಾತ್ರ ಹೋಗ್ಬಿಡುತ್ತೆ. ಅದಕ್ಕೆ ಮತ್ತೆ ಇನ್ನೂ ಒಂದು ಬ್ಯಾಗ್ ತಗೊಂಡೆ. ಇದು ಬರೀ ಟೂ ಫಿಫ್ಟಿ ರುಪೀಸ್ ಅಷ್ಟೇ. ಇದು ಮಾರ್ಕೆಟ್ಗೆ ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಒಂದು ವಾಟರ್ ಬಾಟಲ್ಲು ಚಿಕ್ಕದಾಗಿ ಏನಾದರೂ ತಗೊಂಡೋಗ್ಬೋದು ಅಷ್ಟೇ. ಏನೋ ಒಂಥರ ಸ್ಮೆಲ್ಲು ಹೊಸದಲ್ವ, ಅದಕ್ಕೆ ಟರ್ಪೆಂಟೈಲ್ ಥರ. ಹ್ಞೂ
ದುಮ್ಮಂತೈತೆ, ಏನಾಗುತ್ತೆ?
ಗಮ್ಮಂತೈತಂತೆ ನೋಡಿ, ಟರ್ಪೆಂಟೈಲ್ ಥರ ಸ್ಮೆಲ್ಲು. ಹಾಗೆ ಮಾರ್ಕೆಟಲ್ಲಿ ಸ್ವಲ್ಪ ಹೂವು ತಗೊಂಡು ಬಂದ್ವಿ. ಹೂವು ಅಂತೂ ಸಿಕ್ಕಾಪಟ್ಟೆ ರೇಟ್ ಆ ಮಾರ್ಕೆಟ್ ಒಳಗಡೆ ಇವತ್ತು ಬರೋದಕ್ಕಾಗಲ್ಲ. ಫು ಏನು ರಶ್ ಏನು ಅಷ್ಟೊಂದಿಲ್ಲ. ಅವಿನಿ ರೋಡ್ ಫುಲ್ಲು ಖಾಲಿ ಇತ್ತು ಇವತ್ತು, ರಶ್ ಇರಲಿಲ್ಲ ನಿಜ. ಕೇಳು ಗೌತಮ್ನ, ಹೂವು ಮಾತ್ರ ಸಖತ್ ರೇಟು.
ಅಲ್ಲೋ, ರಶ್ ಇಲ್ದಿದ್ದಾಗೆ ಹೋಗ್ಬಿಟ್ಟು ಬಂದು ಹಿಂಗೆ ಆಡ್ತಾ ಇದೀಯ. ರಶಿತ ಕರ್ಕೊಂಡೋದ್ರೆ ಇನ್ನೇನೋ ಮಾಡ್ತೀಯ ನೀನು?
ಹ್ಞೂ ರಶ್ ಮೊನ್ನೆ ಚ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ.
ಅಲ್ಲಿ ಕುತ್ಕೊಂಡು ಕುತ್ಕೊಂಡು ನನ್ ಬೆನ್ನೋತೈತಲ್ಲಿ.
ಅಪ್ಪ ದೇವರೇ, ಸೀರೆ ಸೀರೆ ನೋಡಬೇಕಾದ್ರೆ ಹೆಂಗೆ ಹೇಳ್ತಾ ಇದ್ದಾನೆ ನೋಡಿ.
ನಾನೇ ಕುತ್ಕೋಬೇಕು.
ಅಪ್ಪ ಹೂವು ಮಾತ್ರ ಸಖತ್ ರೇಟ್ ಇದೆ, ಮಾತಾಡ್ಸೋಕ್ಕೆ ಆಗ್ತಾಯಿಲ್ಲ. ಮಲ್ಲಿಗೆ ಹೂವು ಕಾಲು ಕೆ ಜಿ ಬಂದು ಮುನ್ನೂರು ರೂಪಾಯಿ ಹೇಳಿದ್ರು. ಕನಕಾಂಬ್ರ ನೂರು ಗ್ರಾಮ್ ಬಂದು ಇನ್ನೂರು ರೂಪಾಯಿ ಹೇಳಿದ್ರು. ನಾನೇನು ಹೂವಾಗೇನ ಹೂವಾಗ ಅಂತ ನಾನು ಹೋಗಿಲ್ಲ, ಬರೀ ರೋಸ್ ಹೂವು ಮಾತ್ರ ಒಂದು ಅರ್ಧ ಕೆ ಜಿ ತೊಗೊಂಡು ಬಂದೆ. ಚಾಮಂತಿ ಹೂವು ಮೊನ್ನೆ ಕಗ್ಗಳ್ಳಿಗೆ ಹೋಗಿದ್ನ ಹೋಗಿದ್ನಲ್ಲ ಅಲ್ಲಿ ತೊಗೊಂಡು ಬಂದಿದ್ದೆ, ಚೆನ್ನಾಗಿದೆ ಅದು ಹಂಗೆ ಇದೆ. ಅದಕ್ಕೆ ಅದ್ರ ಜೊತೆ ಸ್ವಲ್ಪ ರೋಸ್ ಹೂವು ತೊಗೊಂಡು ಬಂದೆ ಅಷ್ಟೇ. ಹಬ್ಬದ ದಿನ ಮಾತ್ರ ಎಲ್ಲ ರೇಟ್ ಜಾಸ್ತಿನೇ.
ಗೊತ್ತಾ?
ಗೌತಮ್ ಊಟ ಮಾಡ್ತಾ ಇದ್ದಾನೆ. ಏನೋ ಪುಳಿಯೋಗರೆ ತಿಂತಾ ಇದೆಯಾ?
ಹಾಂ,
ಅನ್ನ ಸಾಂಬಾರಿತ್ತು ನೋಡು.
ನಂಗೊಂದು ಬೈಕ್ ಇಕ್ಕು.
ಬಾಬಾ ಬಾಬಾ, ಅವನು ಇಕ್ಕೋದು ನಿನಗೆ ನೋಡ್ಬಿಡೋಣ.
ತಿನ್ಸೇ ಇಲ್ಲ ನಾನು, ನನ್ನ ಹತ್ರ ಹೇಳ್ತಾ ಇದೀಯ.
ಯಾವಾಗ ತಿನ್ಸಿದ್ದ?
ಓ ಸರಿ.
ತಿಂತಾನೆ.
ಅವನು.
ಅಯ್ಯೋ ರಾಮ, ನೋಡ.
ಹೌದಾ ಗೊತ್ತು, ಅದೇ ಹೋಗೋ. ನಮ್ಮ ಗೌತಮ್ ಇವಾಗಲೇ ತಾತನಾಗ ಹೋಗ್ಬಿಟ್ಟವನೆ, ಬೆನ್ನು ನೋತೈತಂತೆ,
ಹೆಂಗ್ ಕುತ್ಕೊಂಡು ನೋಡು.
ಬೆನ್ನು ನೋವಂತೆ.
ಫ್ರೆಂಡ್ಸ್, ಇದು ನಮ್ಮೂರಿನ ಮಾರಿಯಮ್ಮ ದೇವಸ್ಥಾನ. ಇವತ್ತು ಬಂಡಿ ಮಂಕಾಳಮ್ಮಗೆ ಹೋಗಿ ಬಂದಮೇಲೆ ಮತ್ತೆ ಸಂಜೆ ನಮ್ಮೂರಲ್ಲಿ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಗೌರಿ ಹಬ್ಬ ಬೇರೆ ಅಲ್ವಾ, ಅದಕ್ಕೆ ಸಂಜೆ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ನೋಡಿ, ಅಮ್ಮನ ದರ್ಶನ ಆಯಿತು. ಹಾಗೆ ಇವತ್ತು ಚಿಕ್ಕಪೇಟೆಯಲ್ಲಿ ಒಂದಷ್ಟು ಸ್ಯಾರೀಸ್ ಬೇಕಾಗಿತ್ತು. ಮೊನ್ನೆ ಲಾಸ್ಟ್ ಟೈಮ್ ತೊಗೊಂಡು ಬಂದಿದ್ದೆ, ಸೇಮ್ ಅದೇ ಥರನೇ ಬೇಕು ಗೌರಿ ಹಬ್ಬಕ್ಕೆ, ಯಾರು ಹೆಣ್ಮಕ್ಳಿಗೆ ಕೊಡೋದಕ್ಕೆ ಬೇಕು, ಒಂದೇ ಥರ ಬೇಕು ಅಂತ ಹೇಳಿದ್ದಕ್ಕೆ ತಗೊಂಡು ಬರೋಣ ಅಂತ ಹೋಗಿದ್ದೆ. ಒಂದೇ ಕಲರಲ್ಲೇ ಸಿಕ್ತು, ತಗೊಂಡು ಬಂದು ಕೊಟ್ಟೆ. ಮತ್ತು ನೋಡಿ, ಇದು ಮಾರನೇ ದಿನ, ಅಂದರೆ ಗಣೇಶನ ಹಬ್ಬದ ದಿನ ಇದು. ಬೆಳಗ್ಗೆನೇ ಸ್ನಾನ ಎಲ್ಲ ಆಯಿತು. ಇಲ್ಲಿ ಕಡುಬು ಮಾಡ್ತಾಯಿದ್ದೀನಿ. ಹಾಗೆ ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು, ಅಷ್ಟರಲ್ಲಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋಣ ಅಂತ ಕಡುಬು ಮಾಡ್ತಾಯಿದ್ದೀನಿ. ಹಾಗೆ ನಾಗಪ್ಪನಿಗೂ ಹಾಲು ಹಾಕಕ್ಕೆ ಹೋಗಬೇಕು. ಅಷ್ಟರಲ್ಲಿ ನಾನು ಈ ಕಡೆ ಕಡುಬು ಮಾಡ್ತಾಯಿದ್ದೆ. ನಮ್ಮ ಪೂಜಾ ಎಲ್ಲ ಆಗಿತ್ತಲ್ವ, ಅದಕ್ಕೆ ಪೂಜೆ ಪೂಜೆ ಮಾಡ್ತಾಯಿದ್ದಾಳೆ. ನಾನು ಆಚೆ ರಂಗೋಲಿ ಎಲ್ಲ ಹಾಕಿ ಕಡುಬು ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ನಮ್ಮ ಪೂಜಾ ಪೂಜೆ ಮಾಡೋ ಅಷ್ಟರಲ್ಲಿ ನಾನು ರೆಡಿಯಾಗಿ ಬಂದೆ.
ಎಲ್ಲ Hi friends, welcome back to my channel. Friends, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಗೌರಿ ಹಬ್ಬ ಎಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಗಣೇಶನೇನು ಕೂರಿಸ್ತಾ ಇಲ್ಲ, ಪೂಜೆ ಮಾಡ್ತಾ ಇದ್ದೀವಿ. ಹಾಗೆ ಈಗ ಹುತ್ತಕ್ಕೆ ಹೋಗ್ತಾ ಇದ್ದೀವಿ. ಹುತ್ತಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ಬರ್ಬೇಕು. ಅದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ಪೂಜೆ ಎಲ್ಲ ಆಯಿತು, ಸಿಂಪಲಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ ಇವತ್ತು. ಹಾಗೆ ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿನ ಹಾಕಿದ್ದೀನಿ, ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್, ಹಾಗೆ ಇವತ್ತು ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು. ಯಾಕೋ ರಾತ್ರಿಯಿಂದನೂ ನೋವ್ತಾಯಿತ್ತು. ಟಾಬ್ಲೆಟ್ ಕೂಡ ಹಾಕ್ಕೊಂಡಿರಲಿಲ್ಲ ನಾನು. ಇವತ್ತು ಟಾಬ್ಲೆಟ್ ಹಾಕ್ಕೊಂಡು ಸಂಜೆ ಅಷ್ಟರಲ್ಲಿ ತಲೆನೋವು ಕಡಿಮೆ ಆಯಿತು. ಆದರೆ ಬೆಳಗ್ಗೆನೇ ತಲೆನೋವು ಸ್ಟಾರ್ಟ್ ಆಗಿರೋದ್ರಿಂದ ನನಗೆ ಏನು ಮಾಡೋದಕ್ಕೂ ಇಂಟ್ರೆಸ್ಟೇ ಇರಲಿಲ್ಲ, ಆ ರೀತಿ ಆಗೋಗಿತ್ತು. ಫ್ರೆಂಡ್ಸ್, ಈಗ ಹುತ್ತಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮೂರ ಹತ್ರನೇ, ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರನೇ. ಇಲ್ಲಿ ಹುತ್ತ ಹತ್ರ ನಾಗಪ್ಪಗೆ ಹಾಲು ಹಾಕೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಕಡೆ ಎಲ್ಲ ಗೌರಿ ಹಬ್ಬದ ದಿನ ಈ ಥರ ಹುತ್ತಕ್ಕೆ ಕಾಲು ಹಾಕ್ಬಿಟ್ಟು ಆಮೇಲೆ ತವ್ರ ಮನೆಗೆ ಹೋಗ್ತೀವಿ. ಕಂಕಣ ಎಲ್ಲ ಕಟ್ಕೊಂಡು ಅದು ಮೊದಲಿಂದನೂ ಈ ಥರ ಮಾಡ್ತೀವಿ. ಇದು ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಆಚರಣೆ ಮಾಡ್ತಾರೇನೋ, ಆದರೆ ನಮ್ಮ ಕಡೆ ಎಲ್ಲನೂ ನಾವು ಈ ಥರ ಮಾಡ್ತೀವಿ. ಹುತ್ತಕ್ಕೆ ಪೂಜೆ ಮಾಡಿಕೊಂಡು ಆಮೇಲೆ ತವ್ರ ಮನೆಗೆ ಹೋಗ್ತೀವಿ. ಇದು ನಮಗೆ ಮೊದಲಿಂದನೂ ಅಭ್ಯಾಸ ಆಗಿದೆ, ಅದಕ್ಕೆ ನಾವು ಅದನ್ನೇ ಫಾಲೋ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಮನೆಗಳಲ್ಲಿ ಗಣೇಶನ ಕೂರಿಸೋ ಪದ್ಧತಿ ಇಲ್ಲ. ಆದರೆ ಕೂರಿಸೋರು ಕೂರಿಸ್ಬೋದು, ಕೂರಿಸ್ಲೇಬಾರ್ದು ಅಂತೇನಿಲ್ಲ. ಆದರೆ ಎಲ್ಲರಿಗೂ ಎಲ್ಲ ಟೈಮಲ್ಲೂ ಅನುಕೂಲ ಆಗಲ್ಲ. ಹಾಗಾಗಿ ನೋಡಿ, ಗೌರಿ ಗಣೇಶನ ನಾವು ಕೂರಿಸಲ್ಲ. ನಮ್ಮ ನನ್ನ ಮಗ ಯಾವಾಗಲೂ ಹೇಳ್ತಾನೆ ಇದ್ದಾನೆ ಕೂರ್ಸೋಣ ಕೂರ್ಸೋಣ ಅಂತ. ಆದರೆ ನೋಡೋಣ ಇನ್ನು ಮುಂದೆ ಅಂತ ಮುಂದಕ್ಕೆ ಹೋಗ್ತಾನೆ ಇದ್ದೀವಿ. ಮುಂದೆ ನೋಡೋಣ, ಯಾವಾಗಾದರೂ ಒಂದು ಮೂರು ಸರಿ ಕೂರಿಸ್ಬೋದು. ಆದರೆ ವರ್ಷ ವರ್ಷವೂ ಕೂರಿಸ್ಬೇಕು ಅಂದರೆ ಪ್ರತಿ ವರ್ಷವೂ ಆ ಟೈಮ್ಗೆ ಕೂರ್ಸೋಕ್ಕಾಗುತ್ತೋ ಇಲ್ವೋ ಅನ್ನೋದು. ಯಾಕಂದರೆ ಹಬ್ಬದ ದಿನ ಗಣೇಶನ ಕೂರಿಸಿದ್ರೇ ಚೆನ್ನಾಗಿರೋದು, ಬೇರೆ ಟೈಮಲ್ಲಿ ಗಣೇಶನ ಕೂರಿಸಿದ್ರೆ ಅಷ್ಟಾಗಿ ಚೆನ್ನಾಗಿರಲ್ಲ.
ಹಾಗೆ ನಮ್ಮ ಪೂಜಾ ದೇವಸ್ಥಾನಕ್ಕೆ ಬರಲ್ವಂತೆ ನೋಡಿ.
ಆದರೆ ಮನೆಯಲ್ಲಿ ಹೆಣ್ಮಕ್ಳಿರ್ತೀವಿ, ಒಂದು ಸರಿ ಮಾಡಿ ಮಾಡೋಕ್ಕಾಗುತ್ತೆ, ಒಂದು ಸರಿ ಮಾಡೋದಕ್ಕಾಗಲ್ಲ.
ಯಾಕೆ ಪೂಜಾ? ಹಲೋ, ಈ ಕಡೆ ನೋಡು.
ಅದಕ್ಕೆ ಎಲ್ಲ ಹಬ್ಬಗಳು ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ನಾನು ಗಣೇಶ ಹಬ್ಬ ಇನ್ನೂ ಸ್ಟಾರ್ಟ್ ಮಾಡ್ಕೊಂಡಿಲ್ಲ.
ಸುಮ್ಮನೆ ರೆಡಿ ಆಗೋದು ಕಷ್ಟ ಅಂತ ಹೇಳು ಅಲ್ಲ.
ವರಮಹಾಲಕ್ಷ್ಮಿ ಹಿಂದಿಂದೆನೇ ನೋಡಿ, ವರಮಹಾಲಕ್ಷ್ಮಿ ಆಗಿದ ತಕ್ಷಣ ಕೃಷ್ಣ ಜಯಂತಿ, ಕೃಷ್ಣ ಜಯಂತಿ ಆಗಿದ ತಕ್ಷಣ ಮತ್ತೆ ಗಣೇಶನ ಹಬ್ಬ ಬರುತ್ತಲ್ವ.
ಪೂಜಾಗೆ ಏನೋ ಬರೆಯೋದಿದೆ ಅಂದ್ಬಿಟ್ಟು ಅವಳು ದೇವಸ್ಥಾನಕ್ಕೆ ಬರಲ್ಲ ಅಂತಿದ್ದಾಳೆ.
ನೋಡಿ, ಈ ಥರ ಎಲ್ಲ ಹಬ್ಬನೂ ಮಾಡೋದು ಕಷ್ಟನೇ.
ಇನ್ನು ರೆಡಿಯಾಗಿ ಬರೋಷ್ಟ್ರಲ್ಲಿ ಟೈಮ್ ಆಗುತ್ತೆ, ನನಗೆ ಬರೆಯೋದು ಜಾಸ್ತಿ ಇದೆ ಅಂದ್ಬಿಟ್ಟು ಬರ್ತಾ ಇಲ್ಲ ಅವಳು.
ಹಿಂದಿಂದೆನೇ ಬೇರೆ ಬರ್ತಾ ಇದೆಯಲ್ವ. ಮತ್ತೆ ಇನ್ನು ನೆಕ್ಸ್ಟು ಇನ್ನೇನು ಅಮಾವಾಸ್ಯೆ ಬಂತು, ಮಹಾಲಯ ಅಮಾವಾಸ್ಯೆ.
ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮೂರಲ್ಲಿ ಅದೆಲ್ಲ ಗಣೇಶನ್ ಕೂರ್ಸಿದ್ದಾರೆ, ಎಲ್ಲೂ ಇಲ್ಲ.
ಅದಾದಮೇಲೆ ದಸರಾ ಹಬ್ಬ ಬರ್ತಾಯಿದೆ.
ಎಷ್ಟೊಂದು ಕಡೆ ಎಲ್ಲಿ ಕೂರ್ಸವ್ರೆ?
ದಸರಾ ಹಬ್ಬ ಬಂತು ಅಂದರೆ ಇನ್ನು ಒಂಬತ್ತು ದಿನ ನವರಾತ್ರಿಗಳಲ್ವ.
ಮಾರಿಯಮ್ಮ ದೇವಸ್ಥಾನದ ಕೂರ್ಸವ್ರಾ ಏನೋ ಗೊತ್ತಿಲ್ಲ.
ನೋಡಿ, ಹಿಂದಿಂದೆನೇ ಎಲ್ಲ ಹಬ್ಬಗಳು ಬರ್ತಾಯಿದೆ.
ನಾನು ನಮ್ಮ ಏರಿಯಾ ಕಡೆ ಎಲ್ಲೂ ಕೂರ್ಸಿಲ್ಲ, ಆ ಕಡೆ ಕೂರ್ಸಿದಾರಂತೆ, ನೋಡ್ತೀನಿ.
ಎಲ್ಲ ಹಬ್ಬಗಳಿಗೂ ಮಾ ಎಲ್ಲ ಹಬ್ಬದಲ್ಲೂ ಮಾಡಬೇಕು ಅಂದರೆ ಹೆಣ್ಮಕ್ಳಿಗೆ ಸ್ವಲ್ಪ ಕಷ್ಟನೇ ಅಲ್ವಾ. ಅದಕ್ಕೆ ನಮಗೆ ಯಾವುದಾಗುತ್ತೋ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡೋಣ ಅಂತ ಅಷ್ಟೇ, ಬೇರೆ ಏನಿಲ್ಲ. ನೋಡಿ, ಸಂಜೆಯೂ ಪೂಜೆ ಆಯಿತು ಗಣೇಶ ಹಬ್ಬದ ದಿನ. ಹಾಗೆ ನಮ್ಮ ಗೌತಮ್ಗಿಲ್ಲಿ ಸ್ವಲ್ಪ ಕೆಲಸ ಕೊಟ್ಟಿದ್ದೀನಿ. ಒಂದು ಬ್ಲೌಸ್ದು ಸ್ಲೀವ್ದು ಹಾಕೇ ಇರಲಿಲ್ಲ, ಅದಕ್ಕೆ ಅದನ್ನು ಹಾಕು ಅಂತ ಹೇಳಿ ಅವನ್ನ ಕೂರಿಸ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋದೆ. ನೋಡಿ, ನಮ್ಮೂರಿನ ಆಂಜನೇಯ ದೇವಸ್ಥಾನದಲ್ಲಿ ಗಣೇಶ ಇದೆ. ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶನ ದರ್ಶನ ಮಾಡಿಕೊಂಡು ಆಮೇಲೆ ಆಂಜನೇಯನ ದರ್ಶನ ಮಾಡಿಕೊಂಡು ಮತ್ತೆ ಮನೆಗೆ ಬರ್ತೀವಿ. ಮತ್ತು ಗಣೇಶನ ಕೂರಿಸಿದ್ರಲ್ಲ ಅವರೆಲ್ಲರೂ ಅರ್ಶಿನ ಕುಂಕುಮ ಕರೆದಿದ್ರು, ಅದಕ್ಕೆ ಅಲ್ಲೋಗಿದ್ವಿ. ಇದು ನಮ್ಮ ರೂಪ ಅವ್ರ ಮನೆಯಲ್ಲಿ ಗಣೇಶನ ಕೂರಿಸಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಮುದ್ದು ಗಣಪ ಅಲ್ವಾ.
ನೋಡಿ, ಇಲ್ಲಿ ನಮ್ಮ ರೂಪ ಅವ್ರ ಮನೆಗೆ ಹೋಗಿ ಅರಿಶಿನ ಕುಂಕುಮ ತಗೊಂಡು ಮತ್ತೆ ಅರ್ಚನಾ ಕರೆದಿದ್ಲು, ಅಲ್ಲೋಗಿದ್ದೆ. ನೋಡಿ, ಇದು ಅರ್ಚನಾ ಅವ್ರ ಮನೆ ಗಣಪತಿ ಇದು. ನೋಡಿ, ಎಲ್ಲ ಗಣಪತಿನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಗಣಪತಿ ಮೂರ್ತಿಗಳಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಮುದ್ದು ಮುದ್ದಾಗಿ ಗಣಪತಿ ಎಷ್ಟು ಚೆನ್ನಾಗಿದ್ದಾನೆ ಅಲ್ವಾ. ನೋಡಿ, ಒಂದೊಂದು ಮನೆಯಲ್ಲಿ ಒಂದೊಂದು ಥರ ಒಂದೊಂದು ರೀತಿಯಲ್ಲಿರೋವಂಥ ಗಣಪತಿನ ತೋರಿಸ್ತಾ ಇದ್ದೀನಿ. ಇವತ್ತು ಮೂರು ಗಣಪತಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಗಣಪತಿ ಇಲ್ಲಿ ನೋಡಿ, ಬ್ಲೂ ಕಲರ್ದು. ಇದು ನಮ್ಮ ಮುನಿರತ್ನ ಅವ್ರ ಮನೆಯದು ಗಣಪತಿ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಮರದ ಬಾಗ್ನ ಎಲ್ಲ ಇಟ್ಟು ನಮ್ಮ ಮುನಿರತ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತ. ಹಾಗೆ ಅವ್ರ ಮನೆಯಲ್ಲಿ ಟೆರೆಸ್ ಮೇಲೆ ಆಚೆ ಜಾಗ ಐತೆ ಅಂದ್ಬಿಟ್ಟು ಆಚೆ ಕೂರಿಸಿದ್ರು. ನೋಡಿ, ಈ ಥರ ಪ್ಲೇಸ್ ಇದ್ದರೆ ಟೆರೆಸ್ ಮೇಲೆ ಚೆನ್ನಾಗಿರುತ್ತೆ. ಮನೆ ಒಳಗಡೆಗಿಂತ ಇಲ್ಲಿ ಹೊರಗಡೆ ಮಕ್ಕಳೆಲ್ಲ ಇದ್ದಾರಲ್ವ, ಅದಕ್ಕೆ ಆಚೆ ಪೆ ಇದಾಕ್ಬಿಟ್ಟು ಕೂರಿಸಿದ್ದಾರೆ, ತುಂಬ ಚೆನ್ನಾಗಿತ್ತು. ಹಾಗೆ ಫಸ್ಟ್ ಒಂದೆರಡು ವರ್ಷ ಮನೆಯಲ್ಲೇ ಕೂರಿಸಿದ್ಲು, ಈ ಸರಿ ಆಚೆ ಕೂರಿಸಿದ್ದಾರೆ. ಯಾಕಂದರೆ ಮನೇಲಿ ಕೂರಿಸೋದಕ್ಕೆ ಅನುಕೂಲ ಆಗಲ್ವಲ್ಲ ಎಲ್ಲರಿಗೂ, ಅದಕ್ಕೆ ಟೆರೆಸ್ ಮೇಲೆ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ತುಂಬ ಜನ ಬರ್ತಾರೆ ಅಂತೇಳಿ. ಹಾಗೆ ಅವ್ರ ಮಗ ಹರ್ಷ ಅಂತ ಅವನು ಆಚೆನೇ ಕೂರಿಸ್ಬೇಕು ಅಂತ ತುಂಬ ಇಷ್ಟಪಟ್ಟು ಗಣೇಶನ ಕೂರಿಸ್ತಾನೆ. ಅವನು ಅವನ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಒಂದೆರಡು ಸರಿ ಅವ್ರ ಮನೆ ಒಳಗಡೆ ಕೂರಿಸಿದ್ರು, ಈಗ ಆಚೆ ಕೂರಿಸಿದಾರಂತೆ. ನೋಡಿ, ಹಾಗೆ ಒಂದಷ್ಟು ಫೋಟೋಸ್ ತಗೊಂಡು ಮನೆಗೆ ಬಂದೆ. ಮತ್ತು ಇಲ್ಲಿ ಅಡುಗೆಗೆ ರಸಮ್ ಮಾಡಿದ್ದೆ, ಯಾಕಂದರೆ ಕಡುಬು ಮಾಡಿದ್ನಲ್ವ, ಕಡುಬು ಮಾಡಿದ್ದಕ್ಕೆ ರಸಮ್ ಮತ್ತು ಹೆಸರುಬೇಳೆ ಹಪ್ಪಳ ಮಾಡಿದೆ. ಇಷ್ಟೇ ಫ್ರೆಂಡ್ಸ್. ಹಾಗೆ ದೇವಸ್ಥಾನದಲ್ಲಿ ಬಾಗ್ನ ಕೊಟ್ಟರು, ಬಾಗ್ನ ಎಲ್ಲ ತಗೊಂಡು ಹಾಗೆ ಎಲ್ಲರ ಮನೇಲೂ ಅರಿಶಿನ ಕುಂಕುಮ ತಗೊಂಡು ಮನೆಗೆ ಬಂದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.